ದೇಶದ ಕುತೂಹಲ ಕೆರಳಿಸಿರುವ ಬಿಹಾರ ವಿಧಾನಸಭೆ ಚುನಾವಣೆ ಮೊದಲ ಹಂತದ ಚುನಾವಣೆಗೆ ಇನ್ನೊಂದೇ ದಿನ ಬಾಕಿ. ಬಹಿರಂಗ ಪ್ರಚಾರಕ್ಕೆ ಇವತ್ತು ಸಂಜೆ ಐದು ಗಂಟೆಗೆ ತೆರೆ ಬಿದ್ದಿದೆ. ನಾಳೆ ಒಂದು ದಿನ ಬಾಕಿ. ನಾಳೆ ಬೆಳಗ್ಗೆ ಎಂಟು ಗಂಟೆಯಿಂದ ಏಳು ಗಂಟೆಯಿಂದ ಮತದಾನ ಪ್ರಕ್ರಿಯೆ ಆರಂಭ ಆಗುತ್ತೆ. ಒಟ್ಟು ಇನ್ನೂರ ನಲವತ್ಮೂರು ಕ್ಷೇತ್ರಗಳು ಬಿಹಾರದಲ್ಲಿರೋದು. ಈ ಬಾರಿ ಅಧಿಕಾರದ ಗದ್ದುಗೆಯನ್ನ ಯಾರು ಹಿಡಿತಾರೆ ಅನ್ನೋ ತೀವ್ರ ಕುತೂಹಲ ಇದೆ. ಮೊದಲ ಹಂತದಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ, ಹದಿನೆಂಟು ಜಿಲ್ಲೆಗಳ ನೂರ ಇಪ್ಪತ್ತೊಂದು ಕ್ಷೇತ್ರಗಳಿಗೆ ಮತದಾನ ನಡೆಯುತ್ತೆ. ಇದಕ್ಕಾಗಿ ಎಲ್ಲ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಆದರೆ ಚುನಾವಣಾ ವೀಕ್ಷಕರಾಗಿ ಗುಜರಾತ್ನ ಅಧಿಕಾರಿಗಳು ಹೆಚ್ಚಾಗಿ ಬಂದಿದ್ದಾರೆ ಅಂತ ಕಾಂಗ್ರೆಸ್ ನಾಯಕರು ಈಗಾಗಲೇ ಆರೋಪವನ್ನ ಮಾಡಿದ್ದಾರೆ. ಒಟ್ಟಾರೆಯಾಗಿ ಈ ಬಾರಿ ಎರಡ್ ಸಾವಿರದ ಆರ್ನೂರ ಹದಿನಾರು ಮೊದಲ ಮತ್ತು ಎರಡನೇ ಹಂತದಲ್ಲಿ ಒಟ್ಟು ಕಣದಲ್ಲಿರುವ ಅಭ್ಯರ್ಥಿಗಳ ಸಂಖ್ಯೆ ಎಲ್ಲ ಪಕ್ಷಗಳಿಂದ ಸೇರಿ ಎರಡ್ ಸಾವಿರದ ಆರ್ನೂರ ಹದಿನಾರು ಅಭ್ಯರ್ಥಿಗಳು ತಮ್ಮ ಭವಿಷ್ಯ ನಿರ್ಧಾರವನ್ನ ಹೇಗೆ ಜನ ಮಾಡ್ತಾರೆ ಅಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಅಷ್ಟೇ ಅಗ್ನಿ ಪರೀಕ್ಷೆ ಕೂಡ ಇದೆ. ಒಂದ್ ಕಡೆಯಲ್ಲಿ ಎನ್ ಡಿ ಎ ಬಣ ಇದೆ, ಇನ್ನೊಂದು ಕಡೆಯಲ್ಲಿ ಎನ್ ಡಿ ಎ ಬಣ ಇದೆ. ನಿತೀಶ್ ಕುಮಾರ್ ಅವರ ನೇತೃತ್ವದಲ್ಲೇ ಚುನಾವಣೆ ಅಂತ ಹೇಳ್ತಾ ಇದ್ರು. ಅವರೇ ಮುಖ್ಯಮಂತ್ರಿ ಆಗ್ತಾರ ಅನ್ನೋದು ಖಚಿತತೆ ಇಲ್ಲಿ ತನಕ ಇಲ್ಲ. ಆದ್ರೆ ಇಂಡಿಯಾ ಒಕ್ಕೂಟದಲ್ಲಿ ತೇಜಸ್ವಿ ಯಾದವನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಲಾಗಿದೆ. ಮುಖೇಶ್ ಸಾಹನಿಯನ್ನ ಉಪಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಲಾಗಿದೆ. ಹಾಗಾಗಿ ಪೈಪೋಟಿ ಅಂತೂ ತೀವ್ರ ಸ್ವರೂಪದಲ್ಲಿದೆ. ಇದರ ಜೊತೆಗೆ ಜನಸುರಾಜ್ ಪಕ್ಷ, ಚುನಾವಣಾ ತಂತ್ರಜ್ಞ ಅಂತಾನೆ ಗುರುತಿಸಿಕೊಳ್ಳುವ ಪ್ರಶಾಂತ್ ಕಿಶೋರ್ ಅವರ ನೇತೃತ್ವದ ಜನಸುರಾಜ್ ಪಕ್ಷ ಕೂಡ ಇದೆ. ಮೊದಲ ಬಾರಿಗೆ ಚುನಾವಣಾ ಅಖಾಡಕ್ಕೆ ಧುಮುಕಿದೆ. ಖುದ್ದು ಅವರ ಸ್ಪರ್ಧೆ ಇಲ್ಲದೆ ಇದ್ರು ಅವರ ಪಕ್ಷದ ಅಭ್ಯರ್ಥಿಗಳು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಈ ನಡುವೆ ದುಲಾರ್ ಚಂದ್ ಅವರ ಹತ್ಯೆ ಹಿನ್ನೆಲೆಯಲ್ಲಿ ಜೆಡಿಯು ಅಭ್ಯರ್ಥಿಯ ಬಂಧನ ಕೂಡ ಆಗಿದೆ. ಅವರೇ ಹತ್ಯೆ ಮಾಡಿದ್ದಾರೆ ಅನ್ನೋ ಆರೋಪದಲ್ಲಿ ಅವರ ಬಂಧನ ಆಗಿದೆ. ಪ್ರಧಾನಿ ನರೇಂದ್ರ ಮೋದಿ ಸಹಿತ ಬಿಜೆಪಿಯ ಎಲ್ಲ ನಾಯಕರು ಈ ಬಾರಿ ಶತಪ್ರಯತ್ನವನ್ನ ಹಾಕಿದ್ದಾರೆ. ಯಾಕೆಂದ್ರೆ ಈ ಬಾರಿ ಏನಾದ್ರೂ ಮತ್ತೆ ಎನ್ ಡಿ ಎ ಒಕ್ಕೂಟ ಗೆದ್ದಿದ್ದೇ ಆದ್ರೆ ನಿತೀಶ್ ಕುಮಾರ್ ಅವರನ್ನ ಬದಿಗಿಟ್ಟು ಈ ಬಿಜೆಪಿ ಅಭ್ಯರ್ಥಿ ಈ ಬಾರಿ ಅಧಿಕಾರವನ್ನ ಹಿಡಿಯೋದಕ್ಕೆ ಸಾಧ್ಯ ಆಗತ್ತೆ ಮಹಾರಾಷ್ಟ್ರದ ರೀತಿಯಲ್ಲಿ. ಹಾಗಾಗಿ ಬಹಳ ದೊಡ್ಡ ಪ್ರಚಾರವನ್ನ, ದೊಡ್ಡ ಪ್ರಯತ್ನವನ್ನ ಹಾಕ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಡಿ ಸಿ ಎಂ ಆಗಿ ಸಿಎಂ ಹತ್ತಿರಕ್ಕೆ ಹೋದಂತ ತೇಜಸ್ವಿ ಯಾದವ್ ಕೂಡ ಇದು ಬಹಳ ಪ್ರಮುಖವಾದಂತ ಸ್ಪರ್ಧೆ ಮತ್ತು ಒಂದ್ ಸಂದರ್ಭ. ಈ ಸಂದರ್ಭವನ್ನ ಅವರು ಗೆದ್ದುಕೊಂಡಿದ್ದೇ ಆದ್ರೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆನೂ ಆಗಿರೋದ್ರಿಂದ ಐದು ವರ್ಷಗಳ ಅವಧಿಗೆ ಮುಖ್ಯಮಂತ್ರಿ ಆಗ್ಬೋದು. ಅದರ ಆ ಮುಖಾಂತರವಾಗಿ ಒಂದು ರಾಜಕೀಯ ಸ್ಥಿರತೆಯನ್ನ ಕಾಪಾಡ್ಕೊಳ್ಬಹುದು. ಆದ್ರೆ ಜನರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ಗೊತ್ತಿಲ್ಲ. ಎರಡೂ ಕಡೆಯಿಂದ ಪ್ರಣಾಳಿಕೆ ಬಿಡುಗಡೆ ಆಗಿದೆ. ಎನ್ ಡಿ ಎ ಪ್ರಣಾಳಿಕೆ ಬಗ್ಗೆ ಹೆಚ್ಚು ಚರ್ಚೆ ಆಗಿಲ್ಲ. ಆದ್ರೆ ತೇಜಸ್ವಿ ಯಾದವ್ ನೀಡಿರುವ ಪ್ರಣಾಳಿಕೆ, ಅದರಲ್ಲೂ ಪ್ರತಿ ಮನೆಗೆ ಒಂದು ಸರ್ಕಾರಿ ಉದ್ಯೋಗವನ್ನ ಕೊಡೋದು, ಇಪ್ಪತ್ತೈದು ಲಕ್ಷ ರೂಪಾಯಿಗಳ ವಿಮೆ, ಈ ತರದ ಬೇರೆ ಬೇರೆ ಘೋಷಣೆಗಳು ರೈತರಿಗೆ ಮತ್ತು ಮಹಿಳೆಯರನ್ನ ಹಾಗೆ ನಿರುದ್ಯೋಗವನ್ನ ಆ ನಿಭಾಯಿಸೋ ನಿಟ್ಟಿನಲ್ಲಿ ಅವರ ಘೋಷಣೆಗಳಿದೆ. ಆದ್ರೆ ಅಧಿಕಾರದಲ್ಲಿರುವಂತಹ ಸಂದರ್ಭದಲ್ಲಿನೇ ನಿತೀಶ್ ಕುಮಾರ್ ಅವರು ಒಂದು ಮಾಸ್ಟರ್ ಪ್ಲಾನ್ ಅನ್ನ ಮಾಡಿ ಪ್ರತಿ ಮಹಿಳೆಯ ಖಾತೆಗೆ, ಒಂದು ಮನೆ ಯಜಮಾನಿ ಮಹಿಳೆ ಖಾತೆಗೆ ಹತ್ತು ಸಾವಿರ ರೂಪಾಯಿಯನ್ನ ಹಾಕಿರೋದು ಮಹಿಳಾ ಮತದಾರರು ಹೆಚ್ಚಿರುವ ಅವರ ಮೇಲೆ ಏನ್ ಪ್ರಭಾವ ಬೀರುತ್ತೆ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗತ್ತೆ. ಈ ತರದ ಬೆಳವಣಿಗೆಗಳು ಅಲ್ಲಿ ನಡೀತಾ ಇದೆ.
ಇನ್ನೊಂದು ಕಡೆಯಲ್ಲಿ ನಾವಿಲ್ಲಿ ಗಮನಿಸಬೇಕಾಗಿರೋದೇನು ಅಂತಂದ್ರೆ, ಬಿಹಾರದಲ್ಲಿ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಆಗ್ತಾ ಇದೆ, ಈ ಬಾರಿ ನಿರುದ್ಯೋಗದ ಬಗ್ಗೆ ಚರ್ಚೆ ಆಗ್ತಾ ಇದೆ, ಹಾಗೇನೆ ಬೇರೆ ಬೇರೆ ಕೈಗಾರಿಕೆಗಳ ಬಗ್ಗೆ ಚರ್ಚೆ ಆಗ್ತಿದೆ. ಇದೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಮತದಾರರ ಆಲೋಚನೆ ಏನಾಗಿರತ್ತೆ ಅನ್ನೋದು ಗೊತ್ತಿಲ್ಲ. ಆ ಜಂಗಲ್ ರಾಜ್ ಅಂತಾನೆ ಹೆಸರುವಾಸಿ. ಚುನಾವಣೆ ಸಂದರ್ಭದಲ್ಲಿ ಶಾಂತಿಯುತವಾಗಿ ಇಲ್ಲಿ ಮತದಾನ ನಡೆದಿತ್ತು. ಅದು ಎರಡ್ ಸಾವಿರದ ಐದಕ್ಕಿಂತ ಮುಂಚೆ ಲಾಲು ಪ್ರಸಾದ್ ಅವರ ಸಮಯವನ್ನ, ಲಾಲು ಪ್ರಸಾದ್ ಯಾದವ್ ಅವರು ತೊಂಬತ್ತರಿಂದ ಎರಡ್ ಸಾವಿರದ ಐದರ ಅವಧಿ ಏನಿದೆ, ಈ ಅವಧಿಯನ್ನ ಜಂಗಲ್ ರಾಜ್ ಅಂತಾನೆ ಪರಿಗಣಿಸಲಾಗುತ್ತೆ. ಆ ನಂತರದಲ್ಲಿ ನಿತೀಶ್ ಕುಮಾರ್ ಅವರು ಬಂದ್ರು, ಒಂದ್ ಸ್ವಲ್ಪ ಬದಲಾವಣೆಯನ್ನ ತರುವ ಪ್ರಯತ್ನ ಮಾಡಿದ್ರು. ಸುಶಾಸನ್ ಬಾಬು ಅಂತಾನೆ ಅಲ್ಲಿನ ಜನ ಅವರನ್ನ ಕರಿತಿದ್ರು. ಆದ್ರೆ ಬಹಳ ದೊಡ್ಡ ಮಟ್ಟಿಗೆ ಬದಲಾವಣೆ ಆಗಿದೆಯಾ ಅಂತ ನೋಡಿದ್ರೆ ಖಂಡಿತ ಆಗಿಲ್ಲ. ಯಾಕೆಂದ್ರೆ ಮೊನ್ನೆ ಚುನಾವಣಾ ಪ್ರಚಾರದ ಸಂದರ್ಭದಲ್ಲೇ ನಡೆದಂತ ಒಂದು ಹತ್ಯೆ ಇದಕ್ಕೆ ಪ್ರಮುಖವಾದಂತ ಉದಾಹರಣೆ. ಒಂದು ಕಡೆಯಲ್ಲಿ ಬಿಜೆಪಿ ನಾಯಕರುಗಳು ಆ ಕಡೆಯಲ್ಲಿ ನಿಂತು ಎಲ್ಲ ಬದಲಾಗಿದೆ, ಜಂಗಲ್ ರಾಜ್ ಇಲ್ಲ ಅಂತ ಹೇಳ್ತಾ ಇದ್ರು. ಈ ಕಡೆಯಲ್ಲಿ ಗುಂಡಿಕ್ಕಿ ಬರ್ಬರವಾಗಿ ಹಾಡ ಹಗಲಿ ಹತ್ಯೆ ಮಾಡ್ಲಾಯ್ತು. ಹಾಗಾಗಿ ಪೂರ್ಣ ಪ್ರಮಾಣದಲ್ಲಿ ಬಿಹಾರ ಬದಲಾಗಿಲ್ಲ. ಆದ್ರೆ ಅಧಿಕಾರವನ್ನ ಯಾರು ಹಿಡಿತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಇನ್ನೊಂದು ಕಡೆಯಲ್ಲಿ ಇಲ್ಲಿ ಚಿರಾಗ್ ಪಾಸ್ವಾನ್ ಅಂದ್ರೆ ಎನ್ ಡಿ ಎ ಕೂಟದಲ್ಲಿರುವಂತಹ ಚಿರಾಗ್ ಪಾಸ್ವಾನ್ ಅವರು ಈ ಬಾರಿ ಇಪ್ಪತ್ತೊಂಬತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಅವಕಾಶವನ್ನ ಪಡ್ಕೊಂಡಿದ್ದಾರೆ. ಇದು ಜೆಡಿಯು ಕಣ್ಣನ್ನ ಕೆಂಪ ಕೆಂಪಾಗಿಸಿದ್ರು. ಆ ದೊಡ್ಡ ಮಟ್ಟದ ವಿರೋಧವನ್ನ ಮಾಡುವ ಸ್ಥಿತಿಯಲ್ಲಿ ಅವರಿಲ್ಲ. ಕೇಂದ್ರದಲ್ಲೂ ಎನ್ ಡಿ ಎ ನೇತೃತ್ವ ಇರೋದ್ರಿಂದ ಒಂದ್ ವೇಳೆ ಏನಾದ್ರೂ ಇಲ್ಲಿ ಮತ್ತೆ ಜೆಡಿಯು ಅಧಿಕಾರಕ್ಕೆ ಬಂದಿದ್ದೇ ಆದ್ರೆ ಮತ್ತು ನಿತೀಶ್ ಕುಮಾರ್ ಅವರು ಮುಖ್ಯಮಂತ್ರಿ ಆಗೋದಕ್ಕೆ ಸಾಧ್ಯ ಆದ್ರೆ ಅಲ್ಲಿ ಕೇಂದ್ರ ಮಟ್ಟದಲ್ಲೂ ಕೂಡ ಯಾವುದೇ ರೀತಿ ಹೆಚ್ಚು ತೊಂದರೆ ಆಗೋದಿಲ್ಲ. ಆದ್ರೆ ಅಧಿಕಾರ ಕಳ್ಕೊಳ್ಳುವಂತ ಸಂದರ್ಭ ಬಂದ್ರೆ ನಿತೀಶ್ ಕುಮಾರ್ ಅವರನ್ನ ಒಂದು ಸ್ಥಿರವಾದಂತ ರಾಜಕಾರಣಿ ಅಂತ ಪರಿಗಣಿಸೋಕ್ ಆಗೋದಿಲ್ಲ. ಅವ್ರು ಎಷ್ಟು ಬಾರಿ ಗೆದ್ಕೊಂಡ್ ಬಂದಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ, ಎಷ್ಟು ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಎಷ್ಟು ಪಕ್ಷಗಳನ್ನ ಬದಲಾಯಿಸಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಅಷ್ಟು ಮಟ್ಟಿಗೆ ಅವರು ಪಕ್ಷಗಳನ್ನ ಬದಲಾಯಿಸಿದ್ದಾರೆ. ಅವರಿಗೆ ರಾಜಕೀಯದಲ್ಲಿ ಯಾರೂ ಮಿತ್ರರಲ್ಲ, ಯಾರೂ ಶತ್ರು ಅಲ್ಲ ಅನ್ನೋ ಈ ಉಕ್ತಿ ಏನಿದೆ ಅದು ನಿತೀಶ್ ಕುಮಾರ್ ಅವರಿಗೆ ಬಹಳ ಹೆಚ್ಚು ಸೂಕ್ತ ಅಂತ ಅನ್ಸುತ್ತೆ. ಅವರು ಬಿಜೆಪಿ ಜೊತೆನೂ ಅಧಿಕಾರ ಮಾಡಿದ್ದಾರೆ, ಆರ್ ಜೆ ಡಿ ಜೊತೆಗೂ ಅಧಿಕಾರ ಮಾಡಿದ್ದಾರೆ. ಹಾಗಾಗಿ ಅವರಿಗೆ ಯಾರು ಶತ್ರು ಇಲ್ಲ, ಯಾರು ಮಿತ್ರ ಇಲ್ಲ. ಯಾವ ಸಂದರ್ಭಕ್ಕೆ ಯಾರು ಸರಿ ಆಗ್ತಾರೆ ಮತ್ತು ಯಾರ ಜೊತೆಗೆ ಹೋದ್ರೆ ಅವರಿಗೆ ಅಧಿಕಾರ ಸಿಗತ್ತೆ, ಅದೇ ಮುಖ್ಯ ಆಗತ್ತೆ. ಕಳೆದ ಬಾರಿ ಚುನಾವಣೆ ಸಂದರ್ಭದಲ್ಲಿ ನೂರ ಇಪ್ಪತ್ತೈದು ಸ್ಥಾನಗಳಲ್ಲಿ ಎನ್ ಡಿ ಎ ಗೆಲುವನ್ನ ಸಾಧಿಸೋದಕ್ಕೆ ಸಾಧ್ಯ ಆಗಿತ್ತು. ಗಮನಿಸಬೇಕು, ಬಿಜೆಪಿ ಹೆಚ್ಚಿನ ಸ್ಥಾನ ಗೆದ್ದಿತ್ತು. ಆದ್ರೆ ಅನಿವಾರ್ಯವಾಗಿ ನಿತೀಶ್ ಕುಮಾರ್ ಅವರಿಗೆ ಅಧಿಕಾರ ಬಿಟ್ಕೊಡ್ಬೇಕಾಯ್ತು. ಯಾಕಂತಂದ್ರೆ ಬೇರೆ ಆಯ್ಕೆ ಅವ್ರ ಹತ್ರ ಇರ್ಲಿಲ್ಲ. ಬಿಹಾರ ಅವರು ಮಹಾರಾಷ್ಟ್ರದಲ್ಲೂ ಅದನ್ನೇ ಮಾಡಿದ್ರು. ಮಹಾರಾಷ್ಟ್ರದಲ್ಲಿ ಆ ಗಠಬಂಧನ್ ಒಡೆದು ಶಿಂದೆ ಬಂದ ಸಂದರ್ಭದಲ್ಲಿ, ಆ ಶಿವಸೇನೆಯಿಂದ ಶಿಂದೆ ಬಂದ ಸಂದರ್ಭದಲ್ಲಿ ಸಂಖ್ಯೆ ಆಧಾರದಲ್ಲಿ ಬಿಜೆಪಿಗೆ ಜಾಸ್ತಿ ಇತ್ತು. ಆದ್ರೆ ಶಿಂದೆಯನ್ನ ಮುಖ್ಯಮಂತ್ರಿ ಮಾಡಿದ್ರು. ಆ ಸಂದರ್ಭಕ್ಕೆ ಅದು ಅಗತ್ಯ ಇತ್ತು. ಆದ್ರೆ ಒಂದ್ಸರಿ ಮತ್ತೊಂದು ಚುನಾವಣೆಗೆ ಹೋದ ಸಂದರ್ಭದಲ್ಲಿ ಬಿಜೆಪಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ದೇವೇಂದ್ರ ಫಡ್ನವೀಸ್ ಮುಖ್ಯಮಂತ್ರಿ ಆದ್ರು. ಈಗಲೂ ಕೂಡ ಕಳೆದ ವಿಧಾನಸಭೆಯ ಚುನಾವಣೆ ಫಲಿತಾಂಶದಲ್ಲಿ ಬಿಜೆಪಿ ಹೆಚ್ಚಿನ ಸ್ಥಾನ ಗೆದ್ರು, ನಿತೀಶ್ ಕುಮಾರ್ ಅವರಿಗೆ ಮುಖ್ಯಮಂತ್ರಿ ಹುದ್ದೆಯನ್ನ ಕೊಟ್ಟಿತ್ತು. ಆದ್ರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಒಂದು ನಿತೀಶ್ ಕುಮಾರ್ ಅವರಿಗೆ ವಯಸ್ಸು ಆಗಿದೆ, ಸಾರ್ವಜನಿಕವಾಗಿ ಅವರ ನಡವಳಿಕೆಗಳು ಸ್ವಲ್ಪ ಚರ್ಚೆಗೂ ಗ್ರಾಸವಾಗ್ತಿದೆ. ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅನ್ನೋದನ್ನ ಎನ್ ಡಿ ಎ ಒಕ್ಕೂಟ ಘೋಷಣೆ ಮಾಡಿಲ್ಲ. ಆದ್ರೆ ನಿತೀಶ್ ಕುಮಾರ್ ನೇತೃತ್ವ ಅಂತ ಹೇಳ್ತಿದ್ದಾರೆ. ಅದರ ಅರ್ಥ ಒಂದ್ ವೇಳೆ ಏನಾದ್ರೂ ಬಿಜೆಪಿ ಈ ಬಾರಿಯೂ ಹೆಚ್ಚಿನ ಸ್ಥಾನದಲ್ಲಿ ಗೆದ್ದಿದ್ದೇ ಆದ್ರೆ, ಎನ್ ಡಿ ಎ ಅಧಿಕಾರಕ್ಕೆ ಬರೋದೇ ಆದ್ರೆ ಮುಖ್ಯಮಂತ್ರಿ ಹುದ್ದೆ ಅಂತೂ ಖಂಡಿತವಾಗ್ಲೂ ನಿತೀಶ್ ಕುಮಾರ್ ಅವರಿಗೆ ಸಿಗೋದಿಲ್ಲ ಅಂತ. ಇಂತಹ ಸಂದರ್ಭದಲ್ಲಿ ಒಂದ್ ಬೇರೆ ಕಡೆಗೆ ಅವಕಾಶ ಇದ್ರೆ, ಅಂದ್ರೆ ಆರ್ ಜೆ ಡಿ, ಕಾಂಗ್ರೆಸ್ ಮತ್ತು ಸಿ ಪಿ ಎಂ ಇವೆಲ್ಲ ಒಟ್ಟುಗೂಡಿರುವಂತಹ ಅಲ್ಲೇನಾದ್ರೂ ಅವಕಾಶ ಇದ್ರೆ ಆ ಕಡೆಗೆ ನಿತೀಶ್ ಕುಮಾರ್ ಹೋಗೋದಿಲ್ಲ ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡೋಕ್ಕಾಗೋದಿಲ್ಲ. ನಿತೀಶ್ ಕುಮಾರ್ ಆ ತರದ ಚತುರ ರಾಜಕಾರಣಿ, ಶಿಂದೆ ತರ ಮಕ್ಕಾರ ಆಗ್ತಾರೆ ಅಂತನೂ ಅಂದುಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕು. ಸದ್ಯಕ್ಕಿರೋದು ಶಾಂತಿಯುತ ಮತ್ತು ನಿರ್ಭೀತ ಚುನಾವಣೆಯನ್ನ, ಮುಕ್ತ ಚುನಾವಣೆಯನ್ನ ಆಯೋಗ ನಡೆಸೋದಕ್ಕೆ ಎಷ್ಟು ಶಕ್ತವಾಗತ್ತೆ ಅಂತ. ಬೇರೆ ಬೇರೆ ಚುನಾವಣಾ ವೀಕ್ಷಕರಾಗಿ ಬಂದಿರುವವರ ಬಗ್ಗೆನೇ ಅನುಮಾನಗಳಿದ್ದಾಗ ಎಷ್ಟು ಪಾರದರ್ಶಕತೆಯಿಂದ ಚುನಾವಣೆ ಮತದಾನ ನಡೆಯುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗತ್ತೆ. ಒಟ್ಟು ಎರಡ್ ಸಾವಿರದ ಆರ್ನೂರ ಹದಿನಾರು ಅಭ್ಯರ್ಥಿಗಳು ತಮ್ಮ ಹಣೆ ಬರಹವನ್ನ ಜನ ನಿರ್ಧಾರ ಮಾಡ್ಲಿ ಅಂತ ಕೂತಿದ್ದಾರೆ. ಮೊದಲ ಹಂತದಲ್ಲಿ ನಾಡಿದ್ದು ಬೆಳಗ್ಗೆ ಏಳು ಗಂಟೆಯಿಂದ ಮತದಾನ ಆರಂಭ ಆಗತ್ತೆ. ಮನೆ ಮನೆ ಪ್ರಚಾರಕ್ಕೆ ಇನ್ನೂ ಕೂಡ ಒಂದಿನ ಅವಕಾಶ ಇದೆ. ಕೊನೆ ಕ್ಷಣದ ಬದಲಾವಣೆಗಳು ಮತ್ತು ಕೊನೆ ಕ್ಷಣದ ಪ್ರಚಾರವನ್ನ ಯಾವ್ಯಾವ ಪಕ್ಷಗಳ ನಾಯಕರು ಹೇಗ್ ಮಾಡ್ತಾರೆ ಅನ್ನೋದ್ರ ಮೇಲೂ ಕೂಡ ಚುನಾವಣೆಯ ಫಲಿತಾಂಶ ನಿರ್ಧಾರಿತವಾಗತ್ತೆ. ಹಾಗಾಗಿ ಇದೆಲ್ಲದಕ್ಕೂ ಸ್ವಲ್ಪ ಸಮಯ ಕಾದ್ ನೋಡ್ಬೇಕು, ಯಾರ ಅಧಿಕಾರವನ್ನ ಹಿಡಿತಾರೆ, ಯಾವ್ದು ಅಧಿಕಾರದಿಂದ ಹೊರಗುಳಿತಾರೆ ಅಂತ. ನಾಡಿದ್ದು ಆರನೇ ತಾರೀಕು ಆದ ನಂತರದಲ್ಲಿ ಮತ್ತೆ ಹನ್ನೊಂದನೇ ತಾರೀಕು ಎರಡನೇ ಹಂತದಲ್ಲಿ ಮತದಾನ ನಡೆಯುತ್ತೆ ನೂರ ಇಪ್ಪತ್ತೆರಡು ಕ್ಷೇತ್ರಗಳಿಗೆ. ನವೆಂಬರ್ ಹದಿನಾಲ್ಕನೇ ತಾರೀಕು ಚುನಾವಣಾ ಫಲಿತಾಂಶ ಪ್ರಕಟ ಆಗಲಿದ್ದು, ಈ ಬಾರಿ ಬಿಹಾರದ ಗದ್ದುಗೆಯನ್ನ ಯಾರು ಹಿಡಿತಾರೆ ಅನ್ನೋದು ತೀರ್ಮಾನ ಆಗ್ಲಿದೆ. ಆದ್ಮೇಲೆ ಇವತ್ತು ಇವಿಷ್ಟು ಕೂಡ ಇವತ್ತಿನ ಪ್ರಮುಖವಾದಂತ ವಿಚಾರಗಳು. ಅದನ್ನ Point of View ಮುಖಾಂತರವಾಗಿ ನಿಮ್ ಮುಂದೆ ಇಟ್ಟಿದ್ದೀವಿ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕು ಅಂತಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ನಮ್ಮೆಲ್ಲ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ತಮ್ಗೇನಾದ್ರೂ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ ಮುಖಾಂತರವಾಗಿ ನಮ್ಗೆ ತಿಳಿಸಿ. ನಮಸ್ಕಾರ.